ಸವಿರುಚಿಯ ಮಾತಿಗೆ, ಬಾಂಧವ್ಯದ ಬೆಸುಗೆ, ಮನಗೊಪ್ಪುವ ಹದಕ್ಕೆ, ಅಡುಗೆಯ ಹರಕೆ, ಸ್ವರ್ಣಪಾಕ ಸ್ವರ್ಣಪಾಕ ಸ್ವರ್ಣಪಾಕ.
ನಮಸ್ಕಾರ ವೀಕ್ಷಕರೇ, ನಮ್ಮ ಸ್ವರ್ಣ ಟಿವಿ ಅರ್ಪಿಸುವ ಸ್ವರ್ಣಪಾಕ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ಸ್ವರ್ಣ ಪಾಕ ಅದ್ದೂರಿಯಾಗಿ ನಡೀತಾ ಇದೆ. ಮಂಡ್ಯದಲ್ಲಿ ನಾವು ಚಾಲನೆ ಕೊಟ್ವಿ, ಬಹಳಷ್ಟು ಎಪಿಸೋಡ್ಗಳನ್ನ ಮಾಡಿದ್ವಿ. ಇದೀಗ ಪ್ರಪ್ರಥಮ ಬಾರಿಗೆ ನಾವು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಪಾದಾರ್ಪಣೆ ಮಾಡಿದ್ದೇವೆ. ಇಲ್ಲೂ ಕೂಡ ಮೈಸೂರಿನಲ್ಲಿರುವ ಮೈಸೂರಿನಲ್ಲಿರುವ ವನಿತೆಯರು ಮಾಡುವಂತಹ ವಿಶೇಷ ಖಾದ್ಯಗಳನ್ನ ನಿಮಗೆ ತೋರಿಸುವಂತಹ ವಿಶೇಷ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾದ್ರೆ ಯಾಕ್ ತಡ, ಬನ್ನಿ ಶುರು ಮಾಡ್ಬಿಡೋಣ. ಇವತ್ತು ಯಾರ ಮನೆಗೆ ಬಂದಿದೀವಿ, ಏನು ರೆಸಿಪಿಯನ್ನ ಮಾಡ್ ವೀಕ್ಷಕರೇ, ನಾವು ಮೈಸೂರಿನ ಲಕ್ಷ್ಮೀಪುರಂ ನಿವಾಸಿ ಪುಷ್ಪಲತಾ ಫಣಿರಾಜ್ ಅವರ ಮನೆಗೆ ಬಂದಿದ್ದೇವೆ. ಬನ್ನಿ ಪುಷ್ಪಲತಾ ಮೇಡಮ್ನ ಸ್ವಾಗತ ಕೋರೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಮೇಡಮ್, ಏನ್ ಮಾಡ್ಕೊಂಡಿದ್ದೀರಿ? ಗೃಹಿಣಿನ ಅಥವಾ ಏನಾದ್ರು ವರ್ಕಿಂಗ್ ವುಮನ್? ಏನ್ ಕೆಲಸ ಮಾಡ್ತಾ ಇದ್ರಿ ಮೇಡಮ್?
ಮೇಡಮ್, ನಾನು ವರ್ಕ್ ಮಾಡ್ತಾ ಇದ್ದೆ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಆಫೀಸ್ ಕ್ಲರ್ಕ್ ಆಗಿ ವರ್ಕ್ ಮಾಡ್ತಿದ್ದೆ.
ಹ್ಮ್
ಆಮೇಲೆ ಮನೆಗೆ ಒಂದು ಹದಿನೈದು ವರ್ಷ ಸರ್ವಿಸ್ ಮಾಡಿ ಮನೆಯಲ್ಲೇನೆ ಟ್ಯೂಟೋರಿಯಲ್ಸ್ ಮಾಡ್ತಿದ್ದೆ.
ಹ್ಮ್
ಈಗ ಹವ್ಯಾಸಿ ಕವಯತ್ರಿ ಬರೀತೀನಿ, ಆಕಾಶವಾಣಿಲಿ ಪ್ರೋಗ್ರಾಮ್ಗಳು ಕೊಟ್ಟಿದ್ದೀನಿ, ಪತ್ರಿಕೆಗಳಿಗೂ ಬರೀತೀನಿ.
ಹ್ಮ್ ಓ, Very nice.
ನಂದೇ ಆದ ಎರಡು ಪುಸ್ತಕಗಳನ್ನ ಬಿಡುಗಡೆ ಮಾಡಿದ್ದೀನಿ.
ಹಾ,
ಅದರಲ್ಲೊಂದು ವಿಶೇಷವಾಗಿ ನೀವು ಮುಖ್ಯ ಅತಿಥಿಯಾಗಿದ್ರಿ ಒಂದು.
Thank you madam. ನೀವು ಡಿಫ್ರೆಂಟ್ ಡಿಫ್ರೆಂಟ್ ತಿಂಡಿಗಳನ್ನ ಮಾಡ್ತೀರಿ ಅಂತ ನಮಗೆ ಮಾಹಿತಿ ಗೊತ್ತಾಯ್ತು. ಇವತ್ತು ನಮ್ಮ ಸ್ವರ್ಣ ಟಿವಿ ಅರ್ಪಿಸ್ತಾ ಇರುವಂತಹ ಸ್ವರ್ಣ ಪಾಕ ವಿಶೇಷ ಕಾರ್ಯಕ್ರಮದಲ್ಲಿ ಏನ್ ರೆಸಿಪಿ ಮಾಡ್ತಾ ಇದ್ದೀರಾ?
ಮೇಡಮ್, ಇದು ಫಸ್ಟ್ ನಾನು ಒರಳನ್ನ ಅಂತ ಮಾಡ್ತಾ ಇದ್ದೀನಿ.
ಒರಳನ್ನ.
ಒರಳನ್ನ ಅಂದ್ರೆ ಹಿಂದಿನ ಕಾಲದಲ್ಲಿ ಆ ಮನೇಲಿ ಒರಳುಗಳು ಇರ್ತಾ ಇದ್ವು.
ಹಾ ಹಾ ಹ್ಮ್ ಹ್ಮ್
ಈಗ ಹೆಚ್ಚು ಜನಕ್ಕೆ ಬಹುಶಃ ಮಿಕ್ಸಿ ಗ್ರೈಂಡರ್ ಬಂದ್ಮೇಲೆ ಇದ್ರ ಅಭ್ಯಾಸ ತಪ್ಪೋಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆಗ ಅಜ್ಜಿರ್ಗಳು ಒರಳಲ್ಲಿ ಹೀಗೆ ರುಬ್ಬಿ ಮಾಡ್ತಾ ಇದ್ರು, ಅದೊಂದು ರುಚಿ ಇರ್ತಿತ್ತು.
ಹ್ಮ್ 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 ಹ್ಮ್
ಆದ್ರೆ ಈಗ ಅಜ್ಜಿ ಅಮ್ಮನಿಂದ ನಾ ಕಲ್ತಿರೋದ್ರಿಂದ ಮಿಕ್ಸಿಲೇ ರುಬ್ಬಿದ್ರು ಕೂಡ ಆ ಹೆಸರು ಒರಳನ್ನ ಅನ್ನೋದು ತನ್ನ ಹೆಸರನ್ನ ತಾನು ಕಾಪಾಡ್ಕೊಂಡಿದೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಅದು ಒರಳನ್ನ ಮಾಡ್ತಾ ಇದ್ದೆ.
ಒರಳನ್ನ ಅಂದ್ರೆ ಅಲ್ಲಿ ತಾಯಿಯ ಪ್ರೀತಿನೂ ಸೇರ್ಕೋತಾ ಇತ್ತು.
ಖಂಡಿತ ಅಮ್ಮನ ಶ್ರಮನೂ ಇರ್ತಿತ್ತು ಜೊತೆಲಿ.
ಈಗ ಮಿಕ್ <laughs> ಹಾ ಈಗ ಮಿಕ್ಸಿನಲ್ಲೂ ಮಿಕ್ಸಿ ಮಾಡಿದ್ರು ಕೂಡ ತಾಯಿ ಪ್ರೀತಿ ಇರುತ್ತೆ, ಹಾಗಾಗಿ ರುಚಿ ಅಂತೂ ಕೆಡಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು ಹೌದು
ಓಕೆ ಮೇಡಮ್, ಒರಳನ್ನ ಮಾಡೋದಿಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀರಾ?
ಮೇಡಮ್. ಇಂಗ್ರೀಡಿಯೆಂಟ್ಸು ಮುಖ್ಯವಾಗಿ ಅದ್ರದ್ದು ಅನ್ನ ಮಾಡ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅನ್ನ ಒಂದ್ ಪಾವು, ಅದಕ್ಕೆ ಹಸಿಮೆಣಸಿನ್ಕಾಯಿ, ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಬೇಕು, ಅದೇ ರುಚಿ.
ಹ್ಮ್ ಓ
ಆ ಇದು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಇದು ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕಡಲೆಕಾಯಿ ಬೀಜ ಒಗ್ಗರಣೆಗೆ, ಮಾಮೂಲಿ ಅರಿಶಿನ, ಉಪ್ಪು, ನಿಂಬೆಹಣ್ಣು.
ಹ್ಮ್ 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 ಓ, ಇದು ಅರಳುಪ್ಪೆ ಹಾಕ್ತಿದ್ದೀರಾ?
ಹೌದು, ಪುಡಿ ಉಪ್ಪು ನಿಮಗೆ ಕ್ಷಾರ ಬರುತ್ತೆ, ಬಟ್ ಕಲ್ಲುಪ್ಪು ಹಳೆ ಕಾಲದಲ್ಲಿ ಉಪಯೋಗಿಸ್ತಿದ್ರು ಕಲ್ಮರ್ಗಿಲಿ.
ಹ್ಮ್ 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 ಹ್ಮ್
ಕಲ್ಲುಪ್ಪು ಹಾಕೋದ್ರಿಂದ ನಿಮ್ಗೆ ಅದು ಹೆಚ್ಚು ಉಪ್ಪಿನಂಶನೂ ಹೋಗಲ್ಲ, ಟೇಸ್ಟು ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ
ಹಾಗಾಗಿ ನಾನು ಕಲ್ಲುಪ್ಪೇ ಹಾಕೋದು ಯೂಶಲಿ ಅಡುಗೆಗಳಿಗೆ.
ಓಕೆ ಮೇಡಮ್, ಹಾಗಾದ್ರೆ ರೆಡಿ ಮಾಡ್ಬಿಡೋಣ.
Yes, sure.
ಹ್ಮ್ ವೀಕ್ಷಕರೇ, ರುಚಿ ರುಚಿಯಾದ ಒರಳನ್ನ ಈಗ ಮಾಡಲು ಸಿದ್ಧ ಆಗ್ತಾ ಇದೆ. ಬನ್ನಿ ಮೇಡಮ್ ಯಾವ ರೀತಿ ರೆಡಿ ಮಾಡ್ತಾರೆ ನೋಡ್ಕೊಂಬರೋಣ.
ರುಬ್ಬೋದಕ್ಕೆ ಒಂದು ಖಾರ ನೋಡ್ಕೊಂಡು ಹಾಕೋಬೋದು.
ಹ್ಮ್ ಈಗ ಎಷ್ಟು ಪಾವನ್ನಕ್ಕೆ ಮಾಡ್ತಾ ಇದ್ದೀರಾ?
ನಾನು ಒಂದು ಪಾವ್ ಅನ್ನ ಮಾಡಿದ್ದೀನಿ.
ಓಕೆ.
ಸೊ ಒಂದು ಐದಾರು ಒಂಚೂರು ಕ್ರಿಯೆ ಜಾಸ್ತಿ ಖಾರ ಇರಲಿ ಅಂದರೆ ಹಾಕ್ಬೋದು, ಖಾರ ಏನು ಅಡ್ಡಿ ಇಲ್ಲ, ಹಾಕ್ಬೋದು,
ಹ್ಮ್ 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 ಅವ್ರಿಗೆ ಖಾರ ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೋದು.
ಹಾಕೋಬೋದು.
ಓಕೆ.
ಹೌದು, ಇದಕ್ಕೆ ಇಂಪಾರ್ಟೆಂಟು ಕಾಯಿ ತುರಿ.
ಹ್ಮ್ ಹ್ಮ್ ಹ್ಮ್
ಒಂದು ಬೌಲ್ ಕಾಯಿ ಕಾಯಿ ತುರಿ ಹಾಕೊಳ್ಳಿ.
ಓಕೆ.
ಆಮೇಲಿಂದ ಕೊತ್ತಂಬರಿ ಸೊಪ್ಪು ಒಂದು, ಇದು ತೊಳೆದು ಇದು ಮಾಡಿ ತಂದಿದ್ದೀನಿ, ಇದು ಒಂದು ಕಟ್ ಹಾಕೋಬೇಕು,
ಹ್ಮ್ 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 ಓ
ಒಂದು ಕಟ್ಟು.
ಹ್ಮ್
ಆಮೇಲೆ ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪು.
ಇದಕ್ಕೇನೆ. ಹ್ಮ್ ಓಕೆ.
ಕಲ್ಲುಪ್ಪು ಇದಕ್ಕೆ ಹಾಕೊಂಡ್ಬಿಡ್ತೀವಿ, ಹಾಕೋಬೇಕು
ಹ್ಮ್ ಹ್ಮ್
ಕಲ್ಲುಪ್ಪು, ಅರಿಶಿನ,
ಹ್ಮ್ ಹ್ಮ್ ಹ್ಮ್
ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಉಪ್ಪು, ಮತ್ತು ತೆಂಗಿನಕಾಯಿ ತುರಿ, ಇಂಗು.
ಹ್ಮ್ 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 ಇಂಗು ಇದಕ್ಕೆ ಹಾಕೊಳ್ತೀರಾ?
ಹೌದು,
ಹ್ಮ್ ರುಬ್ಬೋದಿಕ್ಕೆ ತೆಂಗಿನ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರ್ಶಿನ, ಇಂಗು.
ಇಂಗು. ಹ್ಞೂ, ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ತೀನಿ.
ಹ್ಮ್ ರುಬ್ಕೊಬಿಡ್ಬೇಕು. ಕಟ್ ಮಾಡಿ.
ಸವಿರುಚಿಯ ಮಾತಿಗೆ, ಬಾಂಧವ್ಯದ ಬೆಸುಗೆ, ಮನಗೊಪ್ಪುವ ಹದಕ್ಕೆ ಅಡುಗೆಯ ಹರ.
ಈಗ ಬಾಣಲಿಗೆ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ.
ಹ್ಮ್ ಹ್ಮ್ ಹ್ಮ್
ಏನು ಜಾಸ್ತಿ ಹಾಕಿದ್ರು ಏನು ಅಡ್ಡಿ ಇಲ್ಲ ಇದು.
ರುಚಿ ಚೆನ್ನಾಗಿ ಬರುತ್ತೆ.
ಹಾಂ,
ಹಾ, ಎಣ್ಣೆ ಕಾಯಬೇಕೀಗ.
ಕಾಯದೆ. ಹಾಂ,
ಹ್ಮ್
ಇದಕ್ಕೆ
ಹ್ಮ್
ಫಸ್ಟು ಕಡಲೆಕಾಯಿ ಬೀಜ ಹಾಕೋಬೇಕು.
ಹ್ಮ್ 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 ರೋಸ್ಟ್ ಆಗ್ಲಿ.
ಏನಕ್ಕೆ ಅಂದರೆ ಅದು ಸ್ವಲ್ಪ ಲೇಸ್ ಲೇಟ್ ಅಲ್ವಾ ಅದು ಆಗೋದು, ಹಾಗಾಗಿ ಅದಕ್ಕೆ ಕಡಲೆಕಾಯಿ ಬೀಜ ಫಸ್ಟ್ ಹಾಕು.
ಹಾ, ಚೆನ್ನಾಗಿ ರೋಸ್ಟ್ ಆಗ್ಲಿ. ಓಕೆ. ಬೆಳಿಗಿನ ರೆಸಿಪಿಗೆ ಇನ್ನೊಂದು ಹೇಳ್ಕೊಡ್ತಾ ಇದ್ದೀರಾ ಈಗ.
ಹ್ಮ್ ಊಟಕ್ಕೂ ಆಗತ್ತೆ, ಮ- ಬೆಳಗ್ಗೆ ತಿಂಡಿಗೂ ಆಗತ್ತೆ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಆಗುತ್ತೆ.
ಹ್ಮ್. ಹಾ, ಈಗ ಈಗ ನಮ್ಗೆಲ್ಲ ಹೇಗಂದ್ರೆ ವರ್ಕಿಂಗ್ ವುಮನ್ ಆಗಿರೋದ್ರಿಂದ ಆ, ಬೆಳಿಗ್ಗೆ ಏನ್ ತಿಂಡಿ ಮಾಡೋದು ಅಂತಾನೆ ಒಂದ್ ಜಿಜ್ಞಾಸೆ ಇರುತ್ತೆ.
ಹೌದು ಹೌದೌದು.
ಹಾಗಾಗಿ ಈ ತರದ್ದೆಲ್ಲ ಆ, ಒಳ್ಳೊಳ್ಳೆ ರೆಸಿಪಿಗಳನ್ನ ಮಾಡಿದ್ರೆ ಹಾ ಹ್ಮ್ ಮತ್ತೆ ಸುಲಭ.
ಮತ್ತೆ ಹೆಲ್ತ್ಗೂ ಒಳ್ಳೇದು, ಜೀರಿಗೆ ಇರುತ್ತೆ, ಹೆಲ್ತಿಗೂ ಒಳ್ಳೇದು, ಸುಲಭ.
ಹ್ಮ್ ಇದು ಸ್ವಲ್ಪ ರೋಸ್ಟ್ ಆಗ್ಲಿಲ್ಲ.
ಹ್ಮ್
ಹ್ಮ್
ಚೂರಾಗ್ಲಿ,
ಹ್ಮ್
ಆದ್ರೂ ಅದ್ರ ಪಾಡ್ಗೆ ಅದು ಆಗ್ತಿರತ್ತೆ. ಕಡಲೆಬೇಳೆ ಒಂದ್ ಎರಡು ಸ್ಪೂನು, ಉದ್ದಿನ ಬೇಳೆ ಎರಡು ಸ್ಪೂನು,
ಹ್ಮ್ ಹ್ಮ್ ಹ್ಮ್
ಸಾಸಿವೆ.
ಹ್ಮ್ ಸಾಸಿವೆ ಲಾಸ್ಟಾಗಿ ಹಾಕಿದ್ರೆ ಚಟಪಟ ಅನ್ನೋದು ಸ್ವಲ್ಪ ಕಡಿಮೆ ಆಗತ್ತೆ.
ಹೌದೌದು, ಸಾಸಿವೆ ನಿಮ್ಗೆ ಯಾವಾಗ ಚಟಪಟ ಅನ್ನತ್ತೆ ಆಗ ಇದೆಲ್ಲ ಆಗಿದೆ ಅಂತ ಅದು ಅರ್ಥ ಅದು.
ಹಾ ಹಾ ಅಲ್ಲ, ಚಿತ್ರಾನ್ನಕ್ಕೆ ಎಷ್ಟೊಂದು ಜಾತಿಗಳಿದೆ ನೋಡಿ.
ಹೌದೌದು, ಚಿತ್ರಾನ್ನ ಬಹುರೂಪಿ ಮೇಡಮ್, ಅದು ಚಿತ್ರಾನ್ನ ಬಹುರೂಪಿ.
ಹಾ ಹ್ಮ್ ಹ್ಮ್
ಅದನ್ನ ನೀವು ಯಾವ ಆ, ಬಣ್ಣ, ಯಾವ ಆಕಾರ, ಯಾವ್ದು ಏನ್ ಕೊಟ್ಟರು ಅದು ಹೆಸರು ಚೇಂಜ್ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ.
ಹ್ಮ್ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ.
ಬಹುರೂಪಿ ಅದು, ಅಡ್ಜ ಮೋಸ್ಟ್ ಅಡ್ಜಸ್ಟಬಲ್.
ಜೊತೆಗೆ ಎಲ್ರು <laughs> ಜೊತೆಗೆ ಎಲ್ರಿಗೂ ಇಷ್ಟನೂ ಆಗತ್ತೆ.
ಹೌದೌದು.
ಹ್ಮ್
ಕರ್ಬೇವಿನ ಸೊಪ್ಪು ಇನ್ನೂ ಒಂಚೂರು ಆಗ್ಬೇಕದು.
ಹ್ಮ್ ಆಗ್ಲಿ.
ನಮ್ದು ಪ್ರಣತಿ ಮಹಿಳಾ ಸಮಾಜ ಅಂತ ಹೇಳಿ ಅಲ್ಲಿ ಸಂಗೀತ ಇದು ಭಜನೆ ಮಾಡ್ತೀವಿ, ದೇವಸ್ಥಾನಗಳಿಗೆಲ್ಲ ಹೋಗ್ತೀವಿ.
ಹಾ ಹಾ ಓಕೆ. ಹಾ, ಮೇನ್ ಉದ್ದೇಶ ಏನ್ ಮೇಡಮ್ ಮಹಿಳಾ ಮಂಡಳಿ?
ನಮ್ಮ ಮಹಿಳಾ ಸಮಾಜದಲ್ಲಿ ಇದು ಮೇಡಮ್, ನಾವು ಆ, ವೃದ್ಧಾಶ್ರಮಕ್ಕೆ ಹೋಗಿದ್ದೀವಿ, ಆ, ಅವ್ರಿಗೆ ಒಂದ್ ಸ್ವಲ್ಪ ಇದು ಸರ್ವಿಸ್ ಕೊಟ್ಟಿದ್ದೀವಿ.
ಹಾ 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 ಸಹಾಯ. ಓಕೆ.
ಆ ಥರ ಆ, ಪ್ರವಾಸಗಳು ಹೋಗ್ತೀವಿ,
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನಗಳಿಗೆ ಭಜನ್ಸ್ಗೆ ಹೋಗ್ತೀವಿ.
ಹ್ಮ್ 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 ಹಾಗಾದ್ರೆ ದಸರಾ ಟೈಮಲ್ಲಿ ಫುಲ್ ಬ್ಯುಸಿ ಇದ್ರಿ ಅಂತ ಆಯ್ತು.
ಹಾ ಹೌದೌದು, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ.
ಹಾ ಹಾ ಕೆಂಪಗಾಗ್ತಾ ಇದೆ ಮೇಡಮ್.
ಹಾ ಆಗ್ತಾ ಇದೆ.
ಹ್ಮ್
ಸ್ವಲ್ಪ ಕರಿಬೇವಿನ ಸೊಪ್ಪು ರುಚಿ ಇದು, ಚಟಾಪಟ ಅನ್ಬೇಕು.
ಹಾ, ಚಟಪಟ ಅನ್ಬೇಕು. ಹ್ಮ್ ಈಗ ನಾವು ಲಾಸ್ಟ್ ಎಪಿಸೋಡ್ ಅಲ್ಲಿ ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡಿದ್ವಿ, ಬಹಳ ಚೆನ್ನಾಗಾಗಿತ್ತು.
ಹಾ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿತ್ತು.
ಹೌದು,
ಅರ್ಶಿನ ಏನಾರು ಹಾಕ್ಬೇಕಾ?
ಅರಿಶಿನ ರುಬ್ಬೋದಕ್ಕೆ ಹಾಕಿರ್ತೀವಲ್ಲ ಮೇಡಮ್.
ರುಬ್ಬಕ್ ಹಾಕಿದಿರ. ಓಕೆ.
ಹ್ಞೂ, ಅರಿಶಿನ ರುಬ್ಬೋದಕ್ಕೆ ಹಾಕಿರೋದ್ರಿಂದ ಇದೆಲ್ಲ ನಾವು ಮಾಡ್ಕೊಂಡು ಇದನ್ನ ಹಾಕ್ಬಿಟ್ಟು ಇದು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಂಡು ಆಮೇಲೆ ಅನ್ನ ಹಾಕಿ ಕಲಸೋದು.
ಹಾ, ಈಗ ಇದು ಹಾ ಫ್ರೈ ಮಾಡ್ಬೇಕು. ಓಕೆ, ಈಗ ಆಲ್ರೆಡಿ ಆಗಿದೆ.
ಆಗಿದೆ, ಆಲ್ಮೋಸ್ಟ್ ಆಗಿದೆ.
ಹಾ, ಈಗ ಹಾ ಇದು ಎಣ್ಣೆನಲ್ಲಿ ರೋಸ್ಟ್ ಆಗ್ಬೇಕು.
ಈಗ ಹಾಕ್ತೀನಿ. ಹೌದು ಹೌದು ಹೌದು.
ಹ್ಮ್ ಫ್ಲೇವರ್ ನೋಡಿ, ಹಿಂಗಿನ ಪರಿಮಳ ಘಮ್ ಅಂತ ಇದೆ.
ಬರ್ತಾ ಇದೆ. ಹಿಂಗೆ ಒಳ್ಳೇದು ಮೇಡಮ್ ತುಂಬಾ.
ಹಿಂಗು ತೆಂಗು ಏನ್ ಹಾಕ್ಬಿಟ್ರುವೆ
ಇದ್ರು <laughs> ಮಂಗನ ಅಡುಗೆ ಮಾಡುತ್ತೆ ಅಂತ.
ಬಂತು ಫ್ಲೇವರ್ ಬಂತು ಬಿಡಿ. ಹ್ಮ್ ಇದು ಎಣ್ಣೆ ಬಿಡೋ ತನಕ ಫ್ರೈ ಆಗ್ಬೇಕು.
ಹೌದೌದೌದು ಹೌದೌದು.
ಹ್ಮ್ ಏನಾದ್ರು ಉಪ್ಪು ಏನಾದ್ರು ಅಡ್ಜಸ್ಟ್ ಸಾಕಾಗಿಲ್ಲ ಅಂದ್ರೆ ಮೇಲೆ ಹಾಕೋಬಹುದು ನಾವು, ಮೇಲೆ ಹಾಕೋಬಹುದು.
ಮೇಲೆ ಹಾಕೋಬೋದು, ಮೇಲೆ ಹಾಕೋಬೋದು.
ಹ್ಮ್ ನಿಮ್ ಹಸ್ಬೆಂಡ್ ಏನ್ ಮಾಡ್ತಾರೆ ಮೇಡಮ್?
ಸಬ್ ರಿಜಿಸ್ಟರ್ ಆಫೀಸಲ್ಲಿ Registration concern
Sub registrar. Okay, ಒಳ್ಳೊಳ್ಳೆ ರೆಸಿಪಿ ಮಾಡ್ತೀರಾ ಮನೆಯಲ್ಲಿ?
ಮಾಡ್ತೀನಿ ಮೇಡಮ್, ಮಾಡ್ತೀನಿ.
ಹ್ಮ್ ಏನ್ ಇಷ್ಟ ಆಗುತ್ತೆ ನಿಮ್ಮ ಹಸ್ಬೆಂಡ್ಗೆ ನೀವು ಮಾಡೋ ರೆಸಿಪಿಲಿ?
ನಾನು ಮಾಡೋದವ್ರಿಗೆ ಬಿಸಿಬೇಳೆ ಬಾತು, ತಿಳಿ ಸಾರು, ಹುಳಿ ಅವ್ರಿಗೆಲ್ಲ ಇಷ್ಟ.
ಹ್ಮ್ ಹ್ಮ್ ಓಹೋ ಹಾ ಹ್ಮ್
ಆ್ಯಕ್ಚುಲಿ ಈಗ ಮುಂಚೆಲ್ಲ ಹೊರಗಡೆ ತಿಂದ್ರೆ ಏನ್ ತಿಂದ್ರು ಹೊರಗಡೆ ಅವರು ಆ ಮನೇಲಿ ಮಾಡ್ದಂಗಿರಲ್ಲ ಕಣೆ ಅಂತಾರೆ.
ಹ್ಮ್ ಹಾ
ನನ್ನ ಮಗಂಗೆ ಎಸ್ಪೆಷಲಿ ನಾ ಈ ಒರಳನ್ನ ಇಷ್ಟ ಅವನಿಗೆ.
ಓ
ಮಕ್ಕಳು ಯೂಶಲಿ ಫ್ರೈಡ್ ರೈಸ್ ಅದು ಇದು ಅಂತಾರೆ, ಬಟ್ ಅವನಿಗೆ ಒರಳನ್ನ ಅವನೇ ಮಾಡ್ತಾನೆ.
ಹಾ ಹಾ ಓ
ಕೊರೋನಾ ಟೈಮಲ್ಲಿ ಸುಮಾರು ಅಡುಗೆಗಳನ್ನ ಕಲ್ತ ನನ್ನಿಂದ, ಅವನು ಮಾಡ್ತಾನೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಇದು ಸ್ವಲ್ಪ ಎಣ್ಣೆ ಬಿಡೋ ತನಕ ನಾವು ಮಾಡ್ಕೋಬೇಕು.
ಹಾ, ಅದು ಹಸಿ ವಾಸನೆ ಹೋಗಿ.
ಹಾ ಹ್ಮ್
ಈಗ ನೋಡಿ ಮೇಡಮ್, ಇದು ತಳ ಬಿಡ್ತಾ ಇದೆ.
ಹ್ಮ್ ಹ್ಮ್
ಇನ್ನೂ ಒಂಚೂರು ಎಣ್ಣೆ ಹಾಕೋಬೋದು, ಅಡ್ಡಿ ಇಲ್ಲ, ಮೇಲೆ ಜಿನ್ಗೋ ಹಾಗೆ.
ಹಾ ಹಾ ಹಾ
ಬಟ್ ಸ್ವಲ್ಪ ನಾನು ಹೆಲ್ತ್ ಕಾನ್ಶಿಯಸ್ ಆಗಿರೋದ್ರಿಂದ ಅಷ್ಟು ಎಣ್ಣೆ ಯೂಸ್ ಮಾಡಲ್ಲ ನಾನು.
Okay okay.
ಈಗ ಇದಕ್ಕೆ ಅನ್ನ ಹಾಕೊಂಡು ಕಲಸಿ.
ಹ್ಮ್ ಹಾಕಿ. ಗ್ರೀನ್ ಗ್ರೀನ್ ಒರಳನ್ನ.
ಹಾ ಹೌದು. ಹ್ಮ್
ಹ್ಮ್
ಸ್ವರ್ಣಪಾಕ ಸ್ವರ್ಣಪಾಕ.
ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಕೊಳ್ಬೇಕು.
ಓ, ಇದಕ್ ನಿಂಬೆ ಹಣ್ಣು ಹಾಕ್ಬೇಕಾ?
ಹಾ ಹೌದೌದು, ಮೇನ್ ಅದೇ ಹುಳಿ ಇದಕ್ಕೆ.
ಹಾ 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 ಹಾ
ನಿಮಗೆ ಕಾಯಿ ಸಾಸಿವೆಯನ್ನ ಮತ್ತೆ ಒರಳನ್ನ ಇದಕ್ಕೆ ಏನ್ ಡಿಫ್ರೆನ್ಸ್ ಅಂದ್ರೆ, ಕಾಯಿ ಸಾಸಿವೆ ಅನ್ನಕ್ಕೆ ಒಣಮೆಣಸಿನ್ಕಾಯಿ ಹಾಕೋತೀವಿ, ಒರಳನ್ನಕ್ಕೆ ಹಸಿ ಮೆಣಸಿನ್ಕಾಯಿ,
ಕಾಯಿ ಸಾಸ್ ಹಾ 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 ಜೊತೆ ಕಾಯಿ ಸಾಸಿವೆ ಅನ್ನಕ್ಕೆ ನಾವು ಸಾಸಿವೆ ಹಾಕ್ತಿವಿ.
ಇದಕ್ಕೆ ಜೀರಿಗೆ ಹಾಕ್ತೀವಿ, ಅದಕ್ಕೆ ಹುಣಸೆ ಹಣ್ಣು ಹಾಕ್ತೀವಿ, ಇದಕ್ಕೆ ನಿಂಬೆಹಣ್ಣು ಹಿಂಡಿ.
ಹಾ ಹುಣಸೆ ಹಣ್ಣು ಹಾಕ್ತಿವಿ, ನಿಂಬೆ ರಸ ಹಾಕ್ತಿವಿ. ಹ್ಮ್ ಹಾ ಅಜ್ಜಿ ರೆಸಿಪೀಸ್.
ಇವೆಲ್ಲ ಟ್ರೆಡಿಷನಲ್ ಅಮ್ಮ ಅಮ್ಮ ರೆಸಿ ಅಜ್ಜಿ ರೆಸಿಪಿ. ಇದು ನಾವು ಮಾಡಿದ್ರೆ ಮೇಡಮ್, ಇದು ಮುಂದಿನ ಜನ್ರೇಷನ್ ಅವ್ರಿಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಒರಳನ್ನ ಏನೋ ಹೆಸರು ಚೇಂಜ್ ಮಾಡ್ಬಿಟ್ಟು ಇನ್ನೇನೋ ಮಾಡೋದು ಅವೆಲ್ಲ ಮಾಡಬಾರ್ದು.
ಬೇರೆ ಬೇರೆ ರೂಪ ಕೊಟ್ಬಿಡ್ತಾರೆ.
ಹಳೆ ಹಳೆ ರೂಪ ಕೊಡ್ಲಿ, ಬೇರೆ ಹೆಸರಿಡಿ, ಬಟ್ ಹಳೆ ಕಾಲದ ನಾವ್ ಏನ್ ಮಾಡ್ತೀವಿ ಆ ಆ ಹೆಸರನ್ನೇ ನಾವು ನಮ್ಮ ಮಕ್ಳುಗಳಿಗೆ ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಕ್ಯಾರಿ ಮಾಡೋಂಗೆ ಅದೇ ಹೆಸರನ್ನ ರಿಟೈನ್ ಮಾಡ್ಕೊಡು.
ಹ್ಮ್ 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 ಉಳಿಸ್ಕೋಬೇಕು. ಹೌದು ಹೌದು ಹೌದು. ಹ್ಮ್
ಈಗ ಒರಳನ್ನ ಅಂದ್ರೆ ಅಯ್ಯೋ ಏನೋ ಅನ್ಕೋತಾರೆ ಅನ್ಬಿಟ್ಟು ಅದಕ್ಕೆ ತಗೊಂಡೋಗಿ ಇನ್ನೇನೋ ಜೀರಾ ಅಂಡ್ ಕೊರಿಯಂಡರ್ ಅಂತ ಹಾಕೋದು ಹೋಗ್ಬಾರ್ದು ಅಂತ ನನ್ನ ಒಪಿನಿಯನ್.
ಹಾ <laughs> ಹ್ಮ್ ಹ್ಮ್ ಹ್ಮ್
ಅಮ್ಮಂಗ್ ಖುಷಿ ಆಯ್ತು ಇದ್ ಮಾಡ್ತೀನಿ ಅಂದಾಗ.
ಹಾ, ಯಾಕಂದ್ರೆ ಅವರೇ ಹೇಳ್ಕೊಟ್ಟಿರೋದಲ್ಲ.
ಹೌದು ಹೌದು.
ಸವಿರುಚಿಯ ಮಾತಿಗೆ, ಬಾಂಧವ್ಯದ ಬೆಸುಗೆ, ಮನಗೊಪ್ಪುವ ಹದಕ್ಕೆ, ಅಡುಗೆಯ ಹರಕೆ, ಸ್ವರ್ಣಪಾಕ.
ಎರಡು ನಿಂಬೆಹಣ್ಣು ತಗೊಂಡಿದ್ದೀನಿ, ಅದು ಎರಡು ನಿಂಬೆಹಣ್ಣು ಹಾಕಿ, ಬಟ್ ಜಾಸ್ತಿ ಹಾಕಿದ್ರು ಅಡ್ಡಿ ಇಲ್ಲ.
ಹಾ ಹಾ ಎರಡು ನಿಂಬೆಹಣ್ಣು ಹಾಕ್ಬೇಕು. ಹಾ, ಚೆನ್ನಾಗಾಗತ್ತೆ.
ಹುಳುಳಿಯಾಗಿ ಹುಳುಳಿಯ ಹಾ ಹುಳುಳಿಯಾಗಿ ಇಷ್ಟಪಡೋರ್ಗೆ ಒಂದ್ ಸ್ವಲ್ಪ ಹುಳಿ ಇದ್ರೂ ಅಡ್ಡಿ ಇಲ್ಲ.
ಖಾರ ಇರುತ್ತಲ್ಲ. ಹಾ ಹ್ಮ್ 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 ಹ್ಮ್
ಅದು ಹುಳಿ ಯಾರು ಇಷ್ಟಪಡಲ್ಲ ಅವರು ಒಂದೇ ನಿಂಬೆಹಣ್ಣು ಹಾಕೊಳ್ಳಿ, ಅದರ್ವೈಸ್ ಎರಡು ನಿಂಬೆಹಣ್ಣು ಹಾಕೋಬಹುದು, ತಡೆಯುತ್ತೆ, ಹುಳುಳಿಯಾಗಿ ಚೆನ್ನಾಗಿರತ್ತೆ.
ಹಾಕೋ ಹಾಕೋಬಹುದು. ಓಕೆ. ಹ್ಮ್ ಹ್ಮ್ ಕಲರ್ಫುಲ್ ಆಗು ಆಯ್ತು, ನೋಡಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಫಸ್ಟ್ ಟೈಮ್ ಮೇಡಮ್ ನಾನು ಈ ತರ ಕುಕ್ಕರಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹಾ ಹಾ ಹಾ
ಆಕ್ಚುಲಿ ನಂಗೆ ಏನ್ ಕನ್ಸಿತ್ತು ಗೊತ್ತಾ, ನಾನು ಮ್ಯಾಗಝೈನ್ಸು, ಪೇಪರು, ನಮ್ಮ ಆಕಾಶವಾಣಿಲೂ ಬೇಕಾದಷ್ಟು ಪ್ರೋಗ್ರಾಮ್ ಕೊಟ್ಟಿದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಟಿವಿಲಿ ಯಾವ್ದ್ರಲ್ಲೂ ಬರ್ಲಿಲ್ವಲ್ಲ, ನನ್ಗೆ ಫಿಫ್ಟಿ ಇಯರ್ಸ್ ಆಯ್ತು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾ ಹಾ
ಹೊಮ್ಮ ಮಂಜುನಾಥ್ ಸರ್ ಯಾವಾಗ ಒಂದ್ ಲೈನ್ ಹಾಕ್ ನಂಗೆ ಮೇಡಮ್ ನೋಡಿ ಅಂದ್ರು, ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಸರ್ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟೆ.
ಹಾ ಹಾ <laughs>
ನಮ್ಮ ಬಳಗದಲ್ಲೂ ಮಾಡಿಸ್ತೀನಿ ಸರ್, thank you ಅಂದೆ.
ಹಾ ಓಕೆ.
ನಮ್ಗೆ ಅಂದ್ರೆ ಮೇಡಮ್ ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಮಕ್ಕಳು ಮನೆ ಸಂಸಾರ ಎಲ್ಲ ಬಿಟ್ಟು ನಮ್ಗೆ ಅಲ್ಲಿ ಏನೇ ಕೊಡೋದು ಕಷ್ಟ ಆಗುತ್ತೆ.
ಹಾ ಹ್ಮ್ ಹ್ಮ್
ನೀವೀಗ ಮನೆಗ್ ಬಂದು ಮಾಡ್ತೀವಿ ಅನ್ನೋ ಕಾನ್ಸೆಪ್ಟ್ ಇಟ್ಟಿದ್ದೀರಲ್ಲ, this is very good.
ಹಾ Hmm
ಏನಕ್ಕೆ ಗೊತ್ತಾ, ನಮ್ ಒಂಥರ ಮನೇಲಾದ್ರೆ ನಮ್ ಕಂಫರ್ಟಬಲ್ ಆಗಿ ಮಾಡ್ತೀವಿ, ನೀವು ಮನೆಯವರೇ ಆಗ್ಬಿಡ್ತೀರಿ, ಸೊ ಕಂಫರ್ಟಬಲ್ ಆಗಿ ಮಾಡ್ತೀವಿ.
ಕಂಫರ್ಟಬಲ್. ಹ್ಮ್ ಓಕೆ.
So ready madam,
ಹಾ, ಈಗ ಒರಳನ್ನ ಬಿಸಿ ಬಿಸಿ ಒರಳನ್ನ ರೆಡಿ ಆಗಿದೆ.
ರೆಡಿ ಆಗಿದೆ.
ಇದು ಆರಿದ್ದು ತಿನ್ನಕ್ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ.
ಓ ಶೂರ್ ಶೂರ್
ಹಾ, ಬಿಸಿನೂ ಚೆನ್ನಾಗಿರುತ್ತೆ.
ಮೇಡಮ್, ಬಿಸಿ ಬಿಸಿ ಒರಳನ್ನ ರೆಡಿಯಾಗಿದೆ. ರುಚಿ ಹೇಗಿದೆ ಅಂತ ನೋಡಿ ಹೇಳಿ.
With lots of love.
Yes
ವೀಕ್ಷಕರೇ, ನನ್ನ ಕೈಲಿ ಬಿಸಿ ಬಿಸಿ ಒರಳನ್ನ ರೆಡಿ ಇದೆ. ಸಾಂಪ್ರದಾಯಿಕವಾದ ಅಡುಗೆ ಇದು. ಬೆಳಗಿನ ರೆಸಿಪಿಗೆ ಇನ್ನೊಂದು ಸೇರ್ಪಡೆ ಆಯ್ತು ನನ್ನ ಬತ್ತಳಿಕೆಗೆ. ಬನ್ನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳ್ಬಿಡೋಣ. ಕಡಲೆ ಬೀಜ ಚಿತ್ರಾನ್ನಕ್ಕೆ ಇರಲೇಬೇಕು, ಅದ್ರ ಜೊತೆ ತಿಂದ್ರೇನೆ ಅದಕ್ಕೆ ಮಜಾ.
ಹ್ಮ್ ಆ ಇಂಗಿನ ಫ್ಲೇವರು, ಕಡಲೆಬೇಳೆ ಉದ್ದಿನಬೇಳೆ ಹದವಾಗಿ ಹುರಿದಿರೋದು, ಜೊತೆಗೆ ಕಡಲೆ ಬೀಜ, ಆಮೇಲೆ ಖಾರ, ಖಾರ ಅಂತೂ ಎಕ್ಸಲೆಂಟ್ ಆಗಿದೆ. ಜೊತೆಗೆ ನಿಂಬೆ ಹುಳಿ ಹಾಕಿದಾರಲ್ಲ, ಅದು ಅದ್ ಬೇರೆ ತರನೇ ಬೇರೆ ಲೆವೆಲಲ್ಲೇ ಟೇಸ್ಟ್ ಕೊಡುತ್ತೆ ಖಂಡಿತ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು ಈ ರೆಸಿಪಿನ, ನಿಮ್ಮ ಬತ್ತಳಿಕೆಗೂ ಸೇರ್ಕೋಬೋದು. ಬೆಳಿಗ್ಗೆ ಆದ್ರೆ ಏನ್ ಮಾಡ್ಲಪ್ಪ ಏನ್ ಮಾಡ್ಲಪ್ಪ ಅನ್ನೋ ರಗಳೆ ಖಂಡಿತ ಕಳೆದು ಹೋಗ್ಬಿಡುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಖಂಡಿತ ಇದನ್ನ ಟ್ರೈ ಮಾಡಿ. ವೀಕ್ಷಕರೇ, ಒರಳನ್ನ ಹೇಗ್ ಮಾಡೋದು ಅಂತ ನೋಡಿದ್ದಾಯ್ತು, ತಿಂದಿದ್ದು ಆಯ್ತು, ರುಚಿ ನೋಡಿದ್ದು ಆಯ್ತು, ಆ ಫಸ್ಟ್ ಕ್ಲಾಸ್ ಆಗಿತ್ತು. ಈಗ ಇನ್ನೊಂದ್ ರೆಸಿಪಿ ಮಾಡ್ತಾ ಇದ್ದಾರೆ ಪುಷ್ಪಲತಾ ಅವರು. ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳೋಣ. ಮೇಡಮ್, ಇನ್ನೊಂದ್ ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ರಿ, ಏನ್ ಮಾಡ್ತಾ ಇದ್ದೀರಾ?
ಸೌತೆಕಾಯಿ ಹಸಿಗೊಜ್ಜು.
ಸೌತೆಕಾಯಿ ಹಸಿ ಗೊಜ್ಜು.
ಹಸಿಗೊಜ್ಜು
ಅದನ್ನ ನಾವ್ ಯಾವ್ದಕ್ ಬಳಸ್ಬೋದು?
ಇದು ಏನೋ ಹುಳಿ ಸಾರು ಮಾಡಿರ್ತೀವಿ, ಯಾರೋ ಇಮಿಡಿಯೇಟ್ ಆಗಿ ಗೆಸ್ಟ್ ಬಂದ್ಬಿಟ್ರು, ಮತ್ತೆ ಸಾರು ಹುಳಿ ಮಾಡಕ್ ಬೇಜಾರಾಗತ್ತೆ, ಆಗ ಇದು ಸೌತೆಕಾಯಿ ಹಸಿಗೊಜ್ಜು ಮಾಡ್ಕೋಬಹುದು.
ಹ್ಮ್ ಹಾ ಅನ್ನಕ್ಕೂ ಕಲ್ಸ್ಕೋಬೋದಾ?
ಅನ್ನಕ್ಕೂ ಆಗತ್ತೆ, ಚಪಾತಿಗೂ ಆಗತ್ತೆ, ಆ, ರೊಟ್ಟಿಗೂ ಆಗತ್ತೆ.
ಹಾ ಹಾ ಓಕೆ.
ಹ್ಮ್
ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಮೇಡಮ್ ಇದಕ್ಕೆ?
ಇದಕ್ ಸೌತೆಕಾಯಿ, ಆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅರಿಶಿನ, ಕರಿಬೇವು, ಒಗ್ಗರಣೆ ಐಟಮ್ಗಳು, ಹುರ್ಗಡ್ಲೆ.
ಹ್ಮ್ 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 ಹ್ಮ್
ಇದಕ್ಕೆ ಮೈನ್ ಇಂಗ್ರೀಡಿಯೆಂಟ್ ಹುರ್ಗಡ್ಲೆ ಕಂಬೈನ್ ಮಾಡುತ್ತದು.
ಹ್ಮ್ ಹ್ಮ್ ಹುಣಸೆ ಹಾ ಹಾ ಹ್ಮ್
ಹುಣಸೆ ಹಣ್ಣು, ಹುಣಸೆ ಹಣ್ಣು ಸ್ವಲ್ಪ ಹಾಕೋಬೇಕು. ಇದು ಎರಡು ಆಪ್ಷನ್ ಇರುತ್ತೆ. ನೀವು ಹುಣಸೆ ಹಣ್ಣು ಸ್ಕಿಪ್ ಮಾಡಿ ಮೊಸರು ಹಾಕೊಂಡ್ರೆ ರಾಯ್ತ ಅಂತ ಹೇಳ್ತಾರೆ, ಹುಣಸೆ ಹಣ್ಣು ಹಾಕಿದ್ರೆ ಹಸಿಗೊಜ್ಜು ಅಂತ ಹೇಳ್ತೀವಿ.
ರಾಯ್ತಾ ರಾಯ್ತಾ ಹಸಿ ಗೊಜ್ಜು. ಓಕೆ, ಹಿಂಗು ಒಗ್ಗರಣೆ ಕೊಡ್ಬೇಕಾ?
ಹೌದು, ಒಗ್ಗರಣೆಗಾರು ಹಾಕೋಬಹುದು, ರುಬ್ಬಕ್ಕೆ ಹಾಕ್ಬೋದು.
ಓಕೆ. ಹ್ಮ್ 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 ಓಕೆ, ಈಗ ಸೌತೆಕಾಯಿ ಹಸಿ ಗೊಜ್ಜು ಹೇಗೆ ಮಾಡೋದು ನೋಡೋಣ. ಮೈಸೂರು ಅಡುಗೆ.
ಇದು ಫಸ್ಟ್ ರುಬ್ಕೋಬೇಕು.
ಹ್ಮ್
ಈಗ ಸೌತೆಕಾಯಿ ಎರಡು ಎರಡು ಸೌತೆಕಾಯಿನ ಒಂದ್ ಸಿಪ್ಪೆ ತೆಗೆದು ತೆರಳು ತೆಗೆದು ನೀಟಾಗಿ ಸಣ್ಣಕ್ಕೆ ಹೆಚ್ಕೋಬೇಕು.
ಹಾ, ಸಣ್ಣ ಸಣ್ಣ ಕೆಚ್ಚಿದ್ದೀರಾ. ಓಕೆ.
ಈ ಕೆಲವರು ತುರ್ಕೋತಾರೆ, ಅಂದ್ರೆ ನೀವು ಆ ನೀರ್ ಬಿಟ್ಕೊಂಡ್ಬಿಟ್ರು ಓಕೆ, ಬಟ್ ವಯಸ್ಸಾದವ್ರು ಚೆನ್ನಾಗಿರತ್ತದು.
ಹ್ಮ್ ನೀರ್ ಬಿಟ್ಕೊಂಡ್ಬಿಡುತ್ತೆ ಅದು ಬೇಗ. ಹ್ಮ್ ಹಾ ಹಾ
ಹಲ್ಲಾಗಲ್ಲ ಅನ್ನೋರು ತುರ್ಕೊಂಡ್ ಮಾಡ್ಕೋಬಹುದು.
ಓಕೆ.
ಅದರ್ವೈಸ್ ಮಕ್ಳಿಗೆ ಇವ್ರಿಗೆಲ್ಲ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ.
ಹ್ಮ್ ಹ್ಮ್ ಓಕೆ.
ಸಣ್ಣಗೆ ಹೆಚ್ಕೊಂಡ್ರೆ ಓಕೆ. ಇದಕ್ ಮಾಮೂಲಿ ಒಂದ್ ಕೈ ಒಂದ್ ಬೌಲ್ ಕಾಯಿ ತುರಿ,
ಕಾಯಿ ತುರಿ. ಹ್ಮ್
ಕೊತ್ತಂಬರಿ ಸೊಪ್ಪು
ಎಷ್ಟು ಹಾಕ್ಲಿ?
ಹ್ಮ್ ಹಾಕಿ ಅಷ್ಟು ಪರವಾಗಿಲ್ಲ, ಒಂದ್ ಅರ್ಧ ಹಾ ಸಾಕು.
ಹ್ಮ್
ಹಸಿಮೆಣಸಿನ್ಕಾಯಿ,
ಹ್ಮ್ ಅದು ಖಾರ ನೋಡ್ಕೊಂಡು ಹಾಕದಾ?
ಹಾ ಖಾರ ನೋಡ್ಕೊಂಡು ಹಾಕೋದು.
ಹ್ಮ್ ಖಾರ ಇರುತ್ತೆ.
ಕೆಲವು ಹಸಿಮೆಣಸಿನ್ಕಾಯಿಗಳು ತುಂಬಾ ಖಾರ ಇರುತ್ತೆ, ಒಂದ್ ಮೂರ್ನಾಲ್ಕು ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಖಾರ ಬರುತ್ತೆ. ಕೆಲವು ನೀವು ಹತ್ತು ಹಾಕಿದ್ರು ಖಾರ ಇರಲ್ಲ, ಅದ್ ಗೊತ್ತಾಗಲ್ಲ, ಅದ್ ನೋಡ್ಕೊಂಡು ಹಾಕು.
ಹ್ಮ್ ಗೊತ್ತಾಗ. ಹ್ಮ್
ನಾನೊಂದ್ ಐದಾರು ಹಾಕಿದೀನಿ ಹಸಿಮೆಣಸಿನ್ಕಾಯಿ.
ಹ್ಮ್ ಓಕೆ.
ಹುಣಸೆ ಹಣ್ಣು ಸ್ವಲ್ಪ ಹಾಕ್ಬೇಕು ಇದಕ್ಕೆ,
ಹಾ ಹಾ ಹಾ
ಚೂರ್ ಹಾಕಿ ಹುಣಸೆ ಹಣ್ಣು, ಜಾಸ್ತಿ ಹಾಕ್ಬಾರ್ದು.
ಹ್ಮ್ ಫ್ಲೇವರ್ಗೆ. ಹ್ಮ್ ಮುಂದೆ ಹುಣ್ಸೆಹಣ್ಣು ಫ್ಲೇವರ್ ಬೇಕು ಅಂತ ಹಾಕೊಳ್ಳೋದು.
ಹಾ ಹುಳಿಗೆ ಹ್ಮ್ ಉಪ್ಪು,
ಹ್ಮ್ ಹಾ ಹಾ
ಅರಿಶಿನ
ಅರ್ಶಿನ ಹಾಕಿ. ಹಾ ಹಾ
ಅರಿಶಿನ ಮತ್ತೆ ಇದಕ್ಕೆ ಮೈನ್ ಇಂಗ್ರೀಡಿಯೆಂಟು ಹುರ್ಗಡ್ಲೆ.
ಹಾ ಕಡಲೆ.
ಚಟ್ನಿಗೆ ಹಾಕೋ ಐಟಮ್ಸ್ ಹಾಕಿದೀರಾ ಎಲ್ಲ.
ಹ್ಮ್ ಆ ಹಿಂಗನ್ನು ಹಾಕೊಬೋದು.
ಅರ್ಶಿನ ಒಂದು ಜಾಸ್ತಿ. ಹ್ಮ್ ಆ ಓಕೆ.
ಹಾಕಿ ರುಬ್ಕೊಂಡು ಬರೋದು.
ಹ್ಮ್ ವೀಕ್ಷಕರೇ, ಈಗ ಆ, ಸೌತೆಕಾಯಿ ಹಸಿ ಗೊಜ್ಜು ಹೇಗೆ ಮಾಡ್ತಾರೆ ಮೇಡಮ್ ನೋಡ್ಕೊಂಬರೋಣ. ಹ್ಮ್ ಹೇಳಿ ಮೇಡಮ್, ಯಾವ ತರ ಮಾಡ್ತೀರಾ ಫಸ್ಟ್?
ಈಗ ಸೌತೆಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಹಾ ಆಯ್ತು.
ಈಗ ರುಬ್ಕೊಂಬಂದ್ನಲ್ವಾ, ರುಬ್ಬಿರೋದನ್ನ ಅದಕ್ಕೆ ಡೈರೆಕ್ಟಾಗಿ ಹಾಕ್ಬಿಡೋದು.
ಹಾ, ಇದೆಲ್ಲ ರುಬ್ಬಿದ್ದೀರಾ, ಡೈರೆಕ್ಟ್ ಆಗಿ ಹಾಕ್ಬೇಕು.
ಹ್ಮ್
ಓಕೆ.
ಸ್ವರ್ಣಪಾಕ, ಸ್ವರ್ಣಪಾಕ.
ಇದಕ್ಕೆ ನಾವು ನೀರು ಎಲ್ಲ ಏನ್ ಆಡ್ ಮಾಡ್ಬೇಕಾದ್ರೆ ಮಾಡ್ಬೋದು.
ಮಾಡ್ಬೋದು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಕನ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡೋದು.
ಹಾ, ನೋಡ್ಕೊಂಡು ಮಾಡ್ಕೋಬೋದು.
ಮೊಸರಿಲ್ಲ, ಮೊಸರು ಹಾಕಿದ್ರೆ ರಾಯ್ತ ಆಯ್ತದು.
ಹ್ಮ್ ಮೊಸರು ಹಾಕಿದ್ರೆ ಅದೇ ಬೇರೆ ತರ ರಾಯ್ತ ಆಗುತ್ತೆ, ಮಜ್ಜಿಗೆ ಹುಳಿ ತರ ಆಗುತ್ತೆ.
ಹ್ಮ್ ಮಜ್ಜಿಗೆ ಹುಳಿಗೆ ಬೇ ಇದು ಮಾಡ್ತೀವಿ, ಕುದಿಸ್ ಕುದಿಸ್ತೀವಿ.
ಹ್ಮ್ ಹ್ಮ್
ಸವಿರುಚಿಯ ಮಾತಿಗೆ, ಬಾಂಧವ್ಯದ ಬೆಸುಗೆ,
ಇದಕ್ಕೆ ಮಿಕ್ಸ್ ಮಾಡ್ಬಿಡೋದು.
ಹೌದೌದು.
ಹ್ಮ್ ಈಗ ಈಗ ಇದಕ್ಕೆ ಒಗ್ಗರಣೆ ಹಾಕ್ಬೇಕು.
ಈಗ ಇದಕ್ಕೆ ಒಗ್ಗರಣೆ. ಹ್ಮ್
ಹ್ಮ್ ಇದಕ್ಕೆ ಉಪ್ಪು ಹಾಕಿರೋದ್ರಿಂದ ಏನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ.
ಏನೂ ಇಲ್ಲ,
ಹ್ಮ್ ಓಕೆ.
ಉಪ್ಪು ಏನು ಹಾಕೋಂಗೆ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಈಗ
ಈಗ ಇದಕ್ಕೆ ಒಂದು ಒಳ್ಳೆ ಗಮ್ಮತ್ತಿನ ಒಗ್ಗರಣೆ ಕೊಡಬೇಕು.
ಹ್ಮ್ ಗಮ್ಮತ್ತಿನ ಒಗ್ಗರಣೆ. ಹ್ಮ್
ಎಣ್ಣೆ ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋಬೇಕು.
ಹ್ಮ್ ಆಯ್ತು ಆಯ್ತು. ಹ್ಮ್
ಮನಗೊಪ್ಪುವ ಹದಕ್ಕೆ
ಹ್ಮ್ ಎಣ್ಣೆ ಕಾಯ್ತು ಅನ್ಸುತ್ತೆ. ಈಗ ಇದಕ್ಕೆ ಕಡಲೆಬೇಳೆ ಹಾಕ್ತೀರಾ?
ಹ್ಮ್
ಹ್ಮ್
ಕಡಲೆಬೇಳೆ,
ಓಕೆ. ಉದ್ದಿನ ಬೇಳೆ.
ಉದ್ದಿನಬೇಳೆ,
ಹ್ಮ್ ಸಾಸಿವೆ.
ಸಾಸಿವೆ ಅಷ್ಟೆ, ಕರ್ಬೇವಿನ ಸೊಪ್ಪು.
ಹ್ಮ್ ಹ್ಮ್
ಅಡುಗೆಯ ಹರಕೆ. ಸ್ವರ್ಣಪಾಕ, ಸ್ವರ್ಣಪಾಕ, ಸ್ವರ್ಣಪಾಕ.
ಒಗ್ಗರಣೆ ರೆಡಿ.
ನೀವು ಹಿಂಗನ್ ಒಗ್ಗರಣೆಗೆ ಬೇಕಾದ್ರೂ ಹಾಕೋಬೋದು, ರುಬ್ಬಕ್ಕೆ ಬೇಕಾದ್ರೂ ಹಾಕೋಬೋದು.
ಹಾಕೋಬೋದು. ಹ್ಮ್ ಒಳ್ಳೆ ಡೈಜೆಷನ್ ಮಾಡಿಸೋಂಥ ರೆಸಿಪಿ ಮೇಡಮ್ ಇದು.
ಹೌದು ಹೌದು,
ಹ್ಮ್
ಬಟ್ ಇಮ್ಮಿಡಿಯೇಟ್ ಆಗಿ ಆಗುತ್ತೆ ಒಂದು, ಆಮೇಲೆ ಚೆನ್ನಾಗೂ ಇರುತ್ತೆ.
ಹ್ಮ್ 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 ಹ್ಮ್
ಅದು ತುರಿದು ಮಾಡಿದ್ರೆ ಅದೊಂಥರ ಬರುತ್ತೆ.
ಅದು ಬೇರೆ ತರ.
ಹ್ಮ್ ತುರಿದು ಮಾಡ್ಬೋದು, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಇದೇ ಇಷ್ಟು ಸೇಮ್ ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಮೊಸರು ಹಾಕ್ರು ಚೆನ್ನಾಗಿರುತ್ತೆ ಆ ಹುಣಸೆ ಹಣ್ಣು ಬದಲಿಗೆ ರಾಯ್ತಾ ಅಂತ ಅನ್ಬೋದಾಗ.
ಹಾ ಹ್ಮ್ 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 ಹ್ಮ್
ಇದು ಹಸಿ ಗೊಜ್ಜು.
ರಾ ತರಕಾರಿ ತಿನ್ನಕ್ ಬೇಜಾರಾದವರಾದ್ರೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕಡಿಮೆ ಹಾಕೊಂಡು, ತೆಂಗಿನಕಾಯಿ ತುರಿ ಕಡಿಮೆ ಹಾಕೊಂಡು ಈ ತರ ಮಾಡ್ಕೋಬೋದು.
ಹಾ ಮಾಡ್ಕೊ ಹ್ಮ್ ಮಾಡ್ಕೋಬೋದು.
ಮಕ್ಳುಗಳಿಗೆ ರಾ ತಿನ್ನಕ್ ಬೇಜಾರು ಅಂದ್ರೆ ಹಸಿ ಮೆಣಸಿನ್ಕಾಯಿ ಒಂದ್ ಎರಡು ಹಾಕ್ಬೋದು.
ಹ್ಮ್ ಈ ತರ ಎಲ್ಲ ಮಾಡ್ಕೊಟ್ರೆ ಮಕ್ಳು ಯಾರು ಬೇಡ ಅಂತಾರೆ ಮೇಡಮ್.
ಅದೇ ಖಾರ ಕಡಿಮೆ ಹಾಕಿ ಬೇಕಾದ್ರೆ ಮಾಡ್ಬೋದು.
ಹ್ಮ್ ಮಾಡ್ಕೊಡ್ಬೋದು.
ಆಮೇಲೆ ಮೊಸರು ಬದಲು ನಿಂಬೆ ಹಣ್ಣಿನ ಬಿಟ್ಟು ಮಾಡ್ಕೊಡ್ಬೋದು.
ಹ್ಮ್
ಒಂಥರ
ಇದು ಬೇಸಿಕ್ ಸ್ಟ್ರಕ್ಚರ್, ಇದನ್ನ ಇಂಪ್ರೂವೈಸ್ ಮಾಡ್ಕೋಬಹುದು.
ಮಾಡ್ಕೋಬೋದು.
ಹ್ಮ್
ಅದೇ ಹುಣಸೆ ಹಣ್ಣು, ಮೊಸರು, ಆ ಥರ ನಿಂಬೆಹಣ್ಣು ಮೂರು ಆಪ್ಷನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹಾ ನಮ್ಗೆ ಯಾವ ಫ್ಲೇವರ್ ಇಷ್ಟ ಅದನ್ನ ಹಾಕೋಬಹುದು.
ಅದು ಯಾವ ಫ್ಲೇವರ್ ಇಷ್ಟ, ಯಾವ್ದು ಇಷ್ಟ ಅದ್ರ ಮೇಲೆ ಹೆಸರು ಚೇಂಜ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್ ಒಗ್ಗರಣೆ ರೆಡಿ ಆಗಿದೆ ಈಗ.
ಹಾಂ, ರೆಡಿ ಆಗಿದೆ.
ಹಾ
ಇದು ಆ್ಯಕ್ಚುಲಿ ಸಾಸಿವೆ ಚಟಪಟ ಅಂದರೆ ಕಡಲೆಬೇಳೆ ಉದ್ದಿನಬೇಳೆ ಆಗಿದೆ ಅಂತ ಅರ್ಥ.
ಹಾ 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 ಹಾ
ಸೊ ಅದಕ್ಕೆ ನಾನು ಫಸ್ಟ್ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಬಿಡ್ತೀನಿ.
<laughs>
ಹಾಂ ನೋಡಿ ಆಗಿದೆ.
ಒಳ್ಳೆ ಘಮ ಬರ್ತಾ ಇದೆ. ಹ್ಮ್ ಈಗ ಇದನ್ನ ಇದಕ್ಕೆ ಹಾಕೋದು.
ಇದಕ್ಕೆ ಒಗ್ಗರಣೆ.
ಹ್ಮ್ ಓಕೆ, ಇದು ಫುಲ್ಲು ಗ್ರೀನಿಶ್ ಆಗಿದೆ.
ಹ್ಮ್
ಮಿಕ್ಸ್ ಮಾಡೋಣ. ತಿಳಿ ಸಾರು ಎಲ್ಲ ಮಾಡ್ಬಿಟ್ರೆ ಒಳ್ಳೆ ಕಾಂಬಿನೇಷನ್
ಇನ್ನೂ ಒಂಚೂರು ನೀರು ಹಾಕೋಬೋದು. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ರೆಡಿ ಮಾಡ್ಕೋಬೋದು.
ಮಾಡ್ಕೋಬಹುದು.
ಇನ್ನೂ ಒಂಚೂರು ನೀರು ತಡೆಯುತ್ತೆ,
ಹ್ಮ್
ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಬೋದು.
ಓಕೆ.
ಗೊಜ್ಜು ಅಂತಂದ್ರೆ ಇಷ್ಟೇ ಇರುತ್ತೆ, ಬಟ್ ಕನ್ಸಿಸ್ಟೆನ್ಸಿ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದ್ರೆ ಇನ್ನೊಂದು ಅರ್ಧ ಲೋಟ ನೀರು ತಡೆಯುತ್ತೆ.
ಹಾ ಹಾ ನೋಡ್ಕೋಬಹುದು. ಓಕೆ.
ಅನ್ನಕ್ಕೆ ಸ್ವಲ್ಪ ನೀರಾಗಿದ್ರೆ ಬೆಸ್ಟ್.
ಹಾ ಹ್ಮ್ ಸೌತೆಕಾಯಿ ಹಸಿ ಗೊಜ್ಜು ರೆಡಿಯಾಗಿದೆ. ಟೇಸ್ಟ್ ನೋಡೋಣ ಮೇಡಮ್.
ಹ್ಮ್ ಖಂಡಿತ.
ಓಕೆ.
ಸೌತೆಕಾಯಿ ಹಸಿ ಗೊಜ್ಜು ಸವಿಯಲು ಸಿದ್ಧ.
ಹ್ಮ್ ರೈಟ್ ಮೇಡಮ್, ಸುತ್ತ ಬೇರೆ ಏನೋ ಸೌತೆಕಾಯಿನೆಲ್ಲ ಇಟ್ಟು ಡೆಕೋರೇಟ್ ಮಾಡಿದ್ದಾರೆ. ನೋಡೋಣ ಹೇಗಿದೆ ಅಂತ. ಮಾಡೋ ಮಾಡೋ ವಿಧಾನ ಅಂತೂ ಸೂಪರ್ ಆಗಿತ್ತು, ತುಂಬಾ ಸುಲಭವಾಗಿತ್ತು.
ಅದೇ ಈಸಿಯಾಗಿತ್ತು.
ಹ್ಮ್ ಸೌತೆಕಾಯಿ ಹಸಿ ಗೊಜ್ಜು ರೆಡಿ ಇದೆ. ಹ್ಮ್ ಸೌತೆಕಾಯಿ ಕೋಸಂಬರಿ ತಿಂತೀವಿ, ಸೌತೆಕಾಯಿ ಸ್ಲೈಸ್ ಮಾಡ್ಕೊಂಡು ಅದಕ್ಕೇನೋ ಚುರ್ಮುರಿ ತರ ಎಲ್ಲ ಮಾಡ್ಕೊಂಡು ತಿಂತೀವಿ. ಬೇರೆ ಏನಾದ್ರು ಟೇಸ್ಟ್ ಮಾಡ್ಬೇಕು ಮತ್ತೆ ಚಟಾಪಟ್ ಅಂತ ಮಾಡ್ಬೇಕು ಅನ್ಸಿದ್ರೆ ಇದನ್ನ ಖಂಡಿತ ಟ್ರೈ ಮಾಡ್ಬೋದು. ನಿಮಗೆ ತೆಂಗಿನಕಾಯಿ, ಕಡಲೆ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಕೆಲವೇ ಇಂಗ್ರೀಡಿಯೆಂಟ್ಸ್, ಅರ್ಶಿನ ಎಲ್ಲ ಮನೇಲೇ ಇರುವಂಥದ್ದು. ಕೆಲವೇ ಇಂಡಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಅತಿ ಸುಲಭವಾಗಿ ಮಾಡುವಂತಹ ರೆಸಿಪಿ ಇದು. ಮೇಡಮ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಆ, ಸೌತೆಕಾಯಿ ಆ, ಕೋಸಂಬರಿನೇ ಬೇರೆ ಟೇಸ್ಟು, ಇದೇ ಬೇರೆ ಟೇಸ್ಟು.
ಹೌದು,
ಚೆನ್ನಾಗಿದೆ ಮೇಡಮ್. ಇದು ಹೇಳ್ಕೊಳ್ಳೋದಕ್ಕೆ ಮಜ್ಜಿಗೆ ಹುಳಿಗೆ ಮಜ್ಜಿಗೆ ಹುಳಿನೂ ಅಲ್ಲ, ಕೋಸಂಬರಿಗೆ ಕೋಸಂಬರಿನೂ ಅಲ್ಲ, ಆ, ಈ- ಈ ಬೇರೆ.
ಅಲ್ಲ, ಹೌದು, ಅದಕ್ಕೆ ಅದಕ್ಕೆ ಹಸಿ ಗೊಜ್ಜು.
<laughs> ಹಾ ಹ್ಮ್ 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 ಚೆನ್ನಾಗಿತ್ತು ಮೇಡಮ್.
ಕೋಸಂಬರಿ ಹಸಿ ಇರುತ್ತೆ, ಮಜ್ಜಿಗೆ ಹುಳಿ ಇದಿರುತ್ತೆ. ಸೊ ಅದಕ್ಕೆ ಇದಕ್ಕೆ ಹಸಿ ಗೊಜ್ಜು.
ನೀವು ಮಾಡಿದಂತಹ ಒರಳನ್ನ ಇರ್ಬೋದು ಅಥವಾ ಸೌತೆಕಾಯಿ ಹಸಿ ಗೊಜ್ಜಿರ್ಬೋದು, ಏನಾದ್ರೂ ಬಾಯಿ ಕೆಟ್ಟೋಗಿದೆ ಅಂದ್ರೆ ಮಾತ್ರ ಇದು ಸೂಪರ್ ಆಗಿರುತ್ತೆ. ಆ ನಮ್ಮ ಸ್ವರ್ಣ ಟಿವಿ ನಿಮ್ಮ ಮನೆಗೆ ಬಂದು ನಿಮ್ಮಿಂದನೇ ಅಡುಗೆ ಮಾಡಿಸಿದ ಮಾಡಿಸಿದ ಅನುಭವ ಹೇಗಿತ್ತು ಮೇಡಮ್?
ನನಗೆ ತುಂಬಾ ಖುಷಿ ಆಯ್ತು. ನಿಮ್ಗೆ ಆಲ್ರೆಡಿ ನಾನು ಹೇಳ್ದೆ, ಆ ಟಿವಿ ಒಂದ್ರಲ್ಲಿ ಬಂದಿರ್ಲಿಲ್ಲ, ಮುಖ ತೋರಿಸ್ಬೇಕು ಟಿವಿಲಿ ಅಂತ ಬಹಳ ಆಸೆ ಇತ್ತು.
ಹ್ಮ್ ಹ್ಮ್
ಅದು ಇವತ್ತು ನೆರವೇರ್ತು, ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಎಲ್ಲಾರೆದ್ರಿಗೂ ಅಡಿಗೆ ಮಾಡಿ ಸ್ವಲ್ಪ ಮೊದಲು ಟೆನ್ಷನ್ ಆಯ್ತು ನನ್ಗೆ.
ಹಾ
ಆಕ್ಚುಲಿ ಬೇರೆ ಏನು ಟೆನ್ಷನ್ ಆಗಲ್ಲ ನಂಗೆ, ಅಡಿಗೆ ರೆಸಿಪಿ ಅಂದ್ರೆ ಸ್ವಲ್ಪ ಟೆನ್ಷನ್ ಆಯ್ತು.
ಹಾ ಹಾ
ಬಟ್ ಈಗ ನಮ್ಮನೇನೆ ಆಗಿರೋದ್ರಿಂದ ಕಂಫರ್ಟಬಲ್ ಆಗಿ ಮಾಡಿದೆ.
ಹ್ಮ್ ನಿಮ್ದೇ ಅಡ್ಗೆ ಮನೆ, ನಿಮ್ದೇ ಸ್ಟೋವ್, ನಿಮ್ದೇ ಇಂಗ್ರೀಡಿಯೆಂಟ್ಸು, ನಾನ್ ಮಾತ್ರ ಬೇರೆ ಅಷ್ಟೇ. <laughs> ಓಕೆ ಮೇಡಮ್, ಖಂಡಿತ ಈ ಕಾರ್ಯಕ್ರಮಕ್ಕೆ ನೀವು ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಿಮ್ಗೂ ಕೂಡ ನಮ್ಮ ಸ್ವರ್ಣ ವಾಹಿನಿ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಮಂಡ್ಯದಿಂದ ಮೈಸೂರು, ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದು ನಮಗೂ ಅಡಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಡಿಗೆನ ಹೇಗೆ ಕ್ಯಾಮ್ರಾ ಮುಂದೆ ಒಂದ್ ಸ್ವಲ್ಪ ನಿರ್ಭೀತಿಯಿಂದ ಮಾಡ್ಬೋದು ಅಂತ ಕಲ್ಸಿದಿರಿ, ಧೈರ್ಯ ಬಂದಿದೆ.
ಹ್ಮ್.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಅತ್ಯದ್ಭುತವಾದ ಸಾಂಪ್ರದಾಯಿಕ ಒರಳನ್ನ ಹಾಗೆ ಆ ಸೌತೆಕಾಯಿ ಹಸಿ ಗೊಜ್ಜು ಮಾಡುವಂತಹ ಸರಳ ವಿಧಾನವನ್ನ ಪುಷ್ಪಲತಾ ಮೇಡಮ್ ಅವರು ನಮ್ಗೆ ತಿಳಿಸ್ಕೊಟ್ರು. ಖಂಡಿತ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಆ, ಮೂಡ್ ಬಂದಿದೆ ಈ ರೆಸಿಪಿಗಳು. ನೀವು ಕೂಡ ಮನೇಲಿ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಖಂಡಿತ ಈ ಸಂಚಿಕೆ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಯಾರು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ ನೋಡ್ಕೊಂಬರೋಣ. ನಮ್ಮ ಸ್ವರ್ಣ ಟಿವಿ, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.